ಸಮಯದಲ್ಲೂ ಕೂಡ ಅವರು ಕೆಲಸ ಮಾಡಿದ್ದಾರೆ. 1-1.5 ಕೋಟಿ ರೂಪಾಯಿ ಸಾಲ ಮಾಡಿ ಬಿಲ್ಡಿಂಗ್ ಅನ್ನು ಫಿನಿಶ್ ಮಾಡಿದ್ದಾರೆ. ಕಾಲೇಜು ಒಂದು ಶಾಲೆಯನ್ನು ಫಿನಿಶ್ ಮಾಡಿದ್ದಾರೆ, ಎಜುಕೇಶನ್ ಸಂಸ್ಥೆಯನ್ನು ಫಿನಿಶ್ ಮಾಡಿದ್ದಾರೆ. ಅವರಿಗೆ ಹಣ ಕೊಡಬೇಕಾದ ಧರ್ಮ ಅಲ್ವಾ?
ಬೇರೆ ವಿಷಯ ಏನಿಲ್ಲ. ನಾವು ಕಿಟೆಲ್ ಸೈನ್ಸ್ ವಿಜ್ಞಾನ ಕಾಲೇಜಲ್ಲಿ ಸುಮಾರು ಸರಿ ನಾವು ಅಟೆಂಡ್ ಮಾಡಿದೀವಿ. ಅಬ್ದುಲ್ಲಾ ಬಡಬಡೆಗೆ ನ್ಯಾಯ ಕೊಡಬೇಕು, ಅವರು ಸಾಯೋ ಸ್ಥಿತಿಯಲ್ಲಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಷ್ಟೇ ಸರಿ ಅವ್ರ ಮುಂದೆ ಹೋಗಿ ನಾವು ಮಾತಾಡ್ಲಿಕ್ಕೆ ಪ್ರಯತ್ನ ಪಟ್ಟನು ಕೂಡ ನಾಯಿ ಬಾಲ ಡೊಂಕು, ಬಾಲ ಸೀದಾ ಆಗ್ತಾ ಇಲ್ಲ, ಅವ್ರು ದುಡ್ಡು ಕೊಡೋದಿಕ್ಕೆ ನ್ಯಾಯ ಕೊಡೋದಿಕ್ಕೆ ಮುಂದಾಗ್ತಾ ಇಲ್ಲ. ಈ ಕಾಲೇಜ್ ಪದಾಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ ವಿರುದ್ಧವಾಗಿ ನಾವು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಅರೆಬತ್ತಲೆ ಧರಣಿ, ಕಪ್ಪು ಬಟ್ಟೆ ಪ್ರದರ್ಶನ, ತಮಟೆ ಬಾರಿಸುವ ಮುಖಾಂತರ ಅವರ ಫೋಟೋಗಳನ್ನು ಹಾಕಿ ಬ್ಯಾನರ್ ಅಲ್ಲಿ ನಾವು ನ್ಯಾಯ ಕೇಳೋದಿಕ್ಕೆ ಮುಂದಾಗಿದ್ದೀವಿ. ಅದು ಅವ್ರಿಗೆ ಆ ಹೋರಾಟನೂ ಅವ್ರಿಗೆ ಮುಟ್ಲಿಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಧಾರವಾಡ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ಕೊಂಡು ಆ ಕಾಲೇಜಿಗೆ ನಾವು ಮುತ್ತಿಗೆ ಕಾರ್ಯಕ್ರಮ ಮಾಡ್ಬೇಕಾಗಿ ಬರ್ತದೆ. ಸ್ನೇಹಿತರೆ, ಕಿಟೆಲ್ ವಿಜ್ಞಾನ ಕಾಲೇಜ್ ಧಾರವಾಡ. ಇವರು bishop head of the college ಆಗಿರ್ತಾರೆ. ಸೆಕ್ರೆಟರಿ ಬಂದ್ಬಿಟ್ಟು ವಿಲ್ಸನ್ ಮೈಲಿ ಅಂತೇಳಿ, ಸಿಇಒ ಅಂತ ಹೇಳ್ಬಿಟ್ಟು ವಿಜಯ್ ಕುಮಾರ್ ದಂಡಿನ್, ಮತ್ತೆ principal Stanley Peter. He is a very fraud and ಅವರು ಫೇಲ್ ಆಗಿರ್ತಾರೆ. ಅವರು ಆಡಳಿತ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಕಣ್ಣಿಗೆ ಬಣ್ಣ ಹಾಕಿ ಅವರು ಮೋಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೂ ನಾವು ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದ್ದೀವಿ.
ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತಂದ್ರೆ, ದಲಿತ ಸೇನೆಯ ಹಿರಿಯ ಮುಖಂಡರುಗಳ ಜೊತೆ ಸೇರ್ಕೊಂಡು ಇವತ್ತು ಧಾರವಾಡಿನ ಕಿಟೆಲ್ ವಿಜ್ಞಾನ ಕಾಲೇಜಿನಲ್ಲಿ ಅಬ್ದುಲ್ಲಾ ಬಡಬಡೆ ಎಂಬ ಬಡ ಗುತ್ತಿಗೆದಾರ 2014ರಿಂದ 2021ವರೆಗೆ ಸುಮಾರು ಕಟ್ಟಡಗಳನ್ನು ಕಟ್ಟಿ, ಏನು ಅಲ್ಲಿ ಟೈಲ್ಸ್ ಹಾಕಿ, ಪಾಲಿಶ್ ಮಾಡಿ, ಎಲ್ಲಾ ಮಾಡಿ, ಅಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಅಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಕಟ್ಟಡ ಕಾಮಗಾರಿಯನ್ನು ಪರವಾನಗಿಯನ್ನು ತಗೊಂಡು ಅಲ್ಲಿ ಕಟ್ಟಡವನ್ನು ಕಟ್ಟಿರ್ತಾರೆ. ಆದ್ರೆ ಅಲ್ಲಿರುವಂತ ಧಾರವಾಡ ಕಿಟೆಲ್ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಅಲ್ಲಿರುವಂತ ಬಿಷಪ್ ಮತ್ತು ಅವರ ಪ್ರಾಂಶುಪಾಲರಾದ ಸ್ಟ್ಯಾನ್ಲಿ ಪೀಟರ್ ಮತ್ತು ಅಲ್ಲಿರುವಂತಹ ಆಡಳಿತ ಮಂಡಳಿ ಇವರಿಗೆ, ಅಬ್ದುಲ್ಲಾ ಬಡಬಡೆ ಅವರಿಗೆ ಮೋಸ ಮಾಡಲು ಮುಂದಾಗಿರುತ್ತದೆ. ಆಲ್ರೆಡಿ ಈ ಪ್ರಕರಣ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ತೀರ್ಪು ಬಂದಿರುತ್ತದೆ. ಸುಮಾರು 2 ಕೋಟಿ 65 ಲಕ್ಷ ರೂಪಾಯಿ ಇವರು ತಿಂದು ತೇಗಾಡಿದ್ದಾರೆ. 76 ಲಕ್ಷ ರೂಪಾಯಿ ಏನ್ ದುಡ್ಡು ಕೊಡೋದು ಅಬ್ದುಲ್ಲಾ ಬಡಬಡೆ ಅವರಿಗೆ, ಆ ದುಡ್ಡನ್ನು ವಾಪಸ್ ಕೊಡ್ಬೇಕಂತೇಳಿ ಹೋದ ತಿಂಗಳ, ಇದೇ ತಿಂಗಳ 4 7/2025ಕ್ಕೆ ಒಂದು ಸಮಜಾಯಿಷಿ ಏನು ಒಂದು ಸಮಾಲೋಚನೆ ಸಭೆಯಲ್ಲಿ ದುಡ್ಡು ಕೊಡೋದು ನಿರ್ಧರಿಸುತ್ತಾರೆ. ಆದರೆ ಪೊಲೀಸರಿಗೆ ಹೋಗಿ ಸುಳ್ಳು ದೂರು ಕೊಡುವ ಮುಖಾಂತರ ಇವರ ಕುತಂತ್ರ ತಂತ್ರಗಳಿಗೆ ನಾವೆಂದಿಗೂ ತಲೆ ಬಗ್ಗಲ್ಲ, ಜಗ್ಗಲ್ಲ. ಇವತ್ತು ಇವರ ವಿರುದ್ಧ ನಾವು ಇಡೀ ರಾಜ್ಯಾದ್ಯಂತ ಧಾರವಾಡ ಚಲೋ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಇಡೀ ದಲಿತ ಪರ ಸಂಘಟನೆಗಳು ಏನು ಕಿಟ್ಟಲ್ ವಿಜ್ಞಾನ ಧಾರವಾಡ ಕಾಲೇಜಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಾವು ಪ್ರತಿಭಟನೆಯನ್ನ, ಹೋರಾಟವನ್ನು ನಾವು ಮಾಡ್ತೇವೆ. ಅದೇ ರೀತಿಯಾಗಿ ದಿನಾಂಕ 21/7/2025ರಂದು ಫ್ರೀಡಂ ಪಾರ್ಕಿನಲ್ಲಿ ಏನು ಈ ಬಿಷಪ್ ಅವರಿದ್ದಾರೆ, ಕಿಟಲ್ ಕಾಲೇಜಿನ ಮುಖ್ಯ ಆದಂತ ಬಿಷಪ್ ಅವರಿದ್ದಾರೆ, ಆಮೇಲೆ ಸ್ಟ್ಯಾನ್ಲಿ ಪೀಟರ್ ಪ್ರಾಂಶುಪಾಲರಿದ್ದಾರೆ, ವಿಜಯಕುಮಾರ್ ಡಿಂಗ್ಡಿಂಗ್ ಇದ್ದಾರೆ, ಆಮೇಲೆ ಅಲ್ಲಿರುವಂತಹ ಆಡಳಿತ ಮಂಡಳಿ ವಿರುದ್ಧ ಜೋರಾದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಏನು ಬಡಬಡ ಅಬ್ದುಲ್ಲಾ ಬಡಬಡೆ ಗುತ್ತೇದಾರನಿಗೆ ನ್ಯಾಯ ಸಿಗುವವರೆಗೂ ನಾವು ಅಲ್ಲಿಂದ ಸಂವಿಧಾನಬದ್ಧವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ. ಜೈ ಭೀಮ್.
ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ, ನಾ ಎಲ್ಲರಿಗೂ ಕೇಳ್ಕೊಳ್ತೀನಿ, ನನಗೆ ನ್ಯಾಯ ಕೊಡಿಸಿ. ನನ್ನ 5 ವರ್ಷದಿಂದ ನಾನು ಜೊತಾಡ್ತಾ ಇದ್ದೀನಿ. 5 ವರ್ಷದಿಂದ ನನಗೆ ಇವರು ಎಲ್ಲಾ ಕಡೆ ಇದ್ ಮಾಡ್ತಾ ಇದ್ದಾರೆ. ನಾನು ಏನ್ ನನ್ನ ಕಡೆ ಹೇಳುವಂತದ್ದು ಬಹಳಷ್ಟು ಹೇಳುತ್ತೆ. 5 ವರ್ಷನಲ್ಲಿ ನನ್ಗೆ ಏನೇನ್ ಮಾಡಿದಾರಲ್ಲ, ಬಹಳ ಇದೆ. ನನಗೆ ನಾ ದುಡ್ದಿರುವಂತದ್ದು ದುಡ್ಡನ್ನು ನನಗೆ ನ್ಯಾಯವಾಗಿ ನನಗೆ ಕೊಡಿಸಿ. ನನಗೆ ಬಹಳ ನನ್ನ ಮೇಲೆ ದೌರ್ಜನ್ಯ, ಮಾನಕ ಹಿಂಸೆ, ಕಿರುಕುಳ ಬಹಳ ನಡೀತಾ ಇದೆ. ದಯವಿಟ್ಟು ನನ್ನ ನ್ಯಾಯ ಕೊಡಿಸಿ.